Hi, I am Mushtaq Ahmed, Kalpataru Bike Service Centre ಚೇಳೂರಿಂದ. ಇವತ್ತು ಈ ಕ್ಲಾಸಿಕ್ 500 cc ಸ್ವಲ್ಪ ಮಿಸ್ಸಿಂಗ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಬಂದೈತೆ. ಫ್ಯೂಲ್ ಕರೆಕ್ಟಾಗಿ ಸಪ್ಲೈ ಆಗ್ತಿಲ್ಲ, ಅದಕ್ಕೆ ಇವತ್ತು ಈಗ ಟ್ಯಾಂಕ್ ಬಿಚ್ತಾ ಇದ್ದೀವಿ. ಓ, ಇಸ್ಕ ಟ್ಯಾಂಕ್ ಬಿಚ್ಕೊಂಡು ಸ್ವಲ್ಪ ಫ್ಯೂಲ್ ಪಂಪ್ ಪ್ರಾಬ್ಲಮ್ ಇತ್ತು, ಫ್ಯೂಲ್ ಪಂಪು ಚೆಕ್ ಮಾಡೋಣ ಬನ್ನಿ. ಫ್ಯೂಲ್ ಪಂಪಿನ ಪ್ರಾಬ್ಲಮ್ ಐತಿದು, ಇವತ್ತು ಬಿಚ್ಚಿ ಏನಾಗೈತೆ ನೋಡೋಣ ಬನ್ನಿ. ಬನ್ನಿ ಫ್ರೆಂಡ್, ನೋಡೋಣ ಫ್ಯೂಲ್ ಪಂಪ್ ಏನಾಗೈತೆ ಅಂತ. ಮೋಸ್ಟ್ಲಿ ಇದು ಫ್ಯೂಲ್ ಪಂಪ್ ಹೋಗಿರಂಗೈತೆ. ಫ್ಯೂಲ್ ಪಂಪ್ ರೀಪ್ಲೇಸ್ಮೆಂಟ್ ಮಾಡಿ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಮುಷ್ತಾಕ್ ಅಹಮದ್, Kalpataru Bike Service Centre ಚೇಳೂರಿಂದ. ಇವತ್ತು ನೋಡಿ, ಇದು Classic 500 cc fuel pump problem ಇತ್ತು. ಫ್ಯೂಲ್ ಪಂಪ್ ಪ್ರಾಬ್ಲಮ್ ಇತ್ತು. ಫ್ಯೂಲ್ ಪಂಪ್ ರೀಪ್ಲೇಸ್ಮೆಂಟ್ ಮಾಡಿ, ಈಗ ರೀಪ್ಲೇಸ್ಮೆಂಟ್ ಮಾಡಿ ನೋಡಿ, ಚೆಕ್ ಮಾಡ್ತೀನಿ ನೋಡಿ. ನೋಡಿ, 100% ಸಾಲ್ವ್ ಆಗಿದೆ ಪ್ರಾಬ್ಲಮ್. ಯಾರಿಗಾದ್ರೂ ಇದೇ ಥರ ಪ್ರಾಬ್ಲಮ್ ಇದ್ರೆ Kalpataru Bike Service ಸೆಂಟರ್ನ ಕಾಂಟ್ಯಾಕ್ಟ್ ಮಾಡಿ. ಸಾಕು.